ಮಗ Shourya ಪರಿಸ್ಥಿತಿಯನ್ನ ಕಂಡು Vijay Raghavendra ಅವರು ಬಹಳಷ್ಟು ಮರುಗುತ್ತಾರೆ. ಯಾಕೆಂದ್ರೆ ಮಗ Shourya ಚೆನ್ನಾಗಿ ಜೀವಿಸಬೇಕು, ಜೀವನ ನಡೆಸಬೇಕು, ಖುಷಿಯಾಗಿರ್ಬೇಕು ಅಂತ Vijay Raaghu ಬಯಸುವಂತದ್ದು. ಇಷ್ಟು ವರ್ಷ ಕೆಲಸವನ್ನ ಮಾಡ್ಕೊ ಬಂದಿದ್ದು. ಬಟ್ Spandana ಅವರು ಬಿಟ್ಟು ಹೋಗ್ತಾರೆ. Spandana ಬಿಟ್ಟು ಹೋದ್ಮೇಲೆ Shourya ಸ್ವಲ್ಪ ಸೈಲೆಂಟ್ ಆಗಿ ಹೋಗ್ತಾರೆ. ತಾಯಿಯನ್ನ ಕಳ್ಕೊಂಡ ಸೌ Shourya ತುಂಬಾನೇ ಚಿಕ್ಕ ವಯಸ್ಸು ಬೇರೆ, ಶಾಲಾ ವ್ಯಾಸಂಗ ಮಾಡ್ತಿರುವಂತಹ ಟೈಮ್ ಬೇರೆ. ಯಾವ ರೀತಿ ಸಮಾಧಾನ ಹೇಳುವಂತದ್ದು ಮಗನಿಗೆ? ಒಂದು ಕಡೆ Vijay Raghavendra ಅವರೇ ಕುಗ್ಗಿ ಹೋಗಿರ್ತಾರೆ. ಅಂತದ್ರಲ್ಲಿ ಮಗನಿಗೆ ಧೈರ್ಯವನ್ನು ಹೇಳುವಂತ ಕೆಲಸವನ್ನ ಮಾಡ್ಲೇಬೇಕಾಗುತ್ತೆ. ಎಷ್ಟೇ ಮನ ಮನಸ್ಸಿನ ಒಳಗಡೆ ನೋವಿದ್ರು ದುಃಖ ಇದ್ರು ಅದನ್ನ ಮಗನ ಮುಂದೆ ತೋರಿಸಬಾರದು. ಯಾಕೆಂದ್ರೆ ಅಲ್ಲಿ ಮಗನಿಗೆ ಇನ್ನಷ್ಟು ದುಃಖ ಸ್ಟಾರ್ಟ್ ಆಗ್ಬಿಡುತ್ತೆ. ಸೊ ಹಾಗಾಗಿ Shourya ಚೆನ್ನಾಗಿರ್ಬೇಕು ಅಂತ ಈಗ್ಲೂ ಕೂಡ ಬಯಸ್ತಾರೆ, ಕೆಲಸವನ್ನ ಮಾಡ್ತಾ ಇದ್ದಾರೆ. Shourya ಈಗ ಸ್ವಲ್ಪ ಮಟ್ಟಿಗೆ ಚೇತರಿಸ್ಕೊಂಡಿದ್ದಾರೆ, ಸ್ಟ್ರಾಂಗ್ ಆಗಿದ್ದಾರೆ, ಯಾರ ಮೇಲೂ ಡಿಪೆಂಡ್ ಆಗಿಲ್ಲ, ಅವ್ರ ಕೆಲಸವನ್ನ ಅವ್ರು ಮಾಡ್ಕೋತಾ ಇದ್ದಾರೆ. ಮತ್ತೆ ಜಿಮ್ಗೆ ಹೋಗಿ ಒಳ್ಳೆ ಬಾಡಿಯನ್ನು ಕೂಡ ಮಾಡ್ತಾರೆ, ಫಿಟ್ನೆಸ್ ಫ್ರೀಕ್ ಆಗಿದ್ದಾರೆ Shourya. ಆದ್ರೆ ಒಂದು ಶೌರ್ಯನ ಪರಿಸ್ಥಿತಿ ಇದೆಯಲ್ಲ, ನಿಜಕ್ಕೂ ಕೂಡ ದುಃಖ ತೋರಿಸುತ್ತೆ Vijay Raghavendra ಗೆ. ಚಿಕ್ಕ ವಯಸ್ಸಿನಲ್ಲೇ ತಾಯಿಯನ್ನ ಕಳ್ಕೊಂಡ್ಬಿಟ್ಟ Shourya ಅಂತ. ನಿಮ್ಗೂ ಕೂಡ ಎಸ್ತನ Vijay Raghavendra ಕುಟುಂಬ, Vijay Raghavendra ಕುಟುಂಬ ಚೆನ್ನಾಗಿರ್ಬೇಕು ಅಂತಾನೆ ಅಭಿಮಾನಿಗಳು ಸಹ ಬಯಸುವಂತದ್ದು. ವಿಡಿಯೋನೆಲ್ಲ ಕಡೆ ಶೇರ್ ಮಾಡಿ, ತಪ್ಪದ ಒಂದು ವಿಡಿಯೋ ಲೈಕ್ ಕೊಡಿ.